ನಮಸ್ಕಾರ, ನಾನು ನಿಮ್ಮ lucky likesh yash. Guys, ಯಾರ್ಯಾರೆಲ್ಲ youtube channel ನ ಇಟ್ಕೊಂಡಿದ್ದೀರಾ, ನಿಮ್ಮ ಒಂದು ಚಾನಲಲ್ಲಿ subscribers ಇಲ್ಲ, ವ್ಯೂಸ್ ಎಲ್ಲವೂ ಕೂಡ ಚೆನ್ನಾಗಿ ಬರ್ತದೆ ಅಂತಂದರೆ ನೀವು ಒಂದು ಕೆಲಸನ ಮಾಡಬೇಕು. ಆ ಒಂದು ಕೆಲಸನ ಮಾಡ್ತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದ್ದೀನಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ಗಳು ಬೇಗ ಕಂಪ್ಲೀಟ್ ಆಗ್ತಾರೆ, ಆಯಿತಾ? ಸೊ ಒಂದು ಸಾವಿರ ಆಗಿರ್ಬೋದು, ಹತ್ತು ಸಾವಿರ ಆಗಿರ್ಬೋದು, ಒಂದು ಲಕ್ಷ ಆಗಿರ್ಬೋದು, ಎಷ್ಟಾದರೂ ಆಗಿರ್ಬೋದು. ನಾನು ಹೇಳೋ ಕೆಲಸನ ನೀವು ಒಂದು ಸೆಕೆಂಡ್ ನೀವು ಮಾಡ್ತು ಅಂತಂದರೆ ಸೊ ಇದ್ದಕ್ಕಿದ್ದಂಗೆ ನಿಮ್ಮ ಒಂದು ಚಾನಲಲ್ಲಿ subscribers increase ಆಗ್ತಾರೆ. ಸೊ ಅದೇನು ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ, ಆ ಗ್ಯಾರಂಟಿ ನಾನು ನಿಮ್ಗೆ ಕೊಡ್ತೀನಿ. ಸೊ ವೀಡಿಯೋನ ಫುಲ್ಲು ನೋಡಿ. ಸೊ ವೀಡಿಯೋ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಇವಾಗಲೇ ಹೇಳಲ್ಲ, ನಾನು ಹೇಳ್ತೀನಿ ಯಾವಾಗ ಹೇಳಬೇಕು ಅಂತ ಆವಾಗಲೇ ಹೇಳ್ತೀನಿ. ಸೊ ಇವಾಗ ಡೈರೆಕ್ಟಾಗಿ ನಿಮ್ಮ ಚಾನಲಲ್ಲಿ subscribers ನ increase ಮಾಡ್ಕೊಳ್ಳೋದಕ್ಕೆ ಟಿಪ್ಸನ್ನು ಇವಾಗ ನಾನು ನಿಮಗೆ ಕೊಡೋದಕ್ಕೆ ನಾನು ಎಂಟ್ರಿ ಆಗ್ತೀನಿ. ಸೊ ಅದಕ್ಕೆ ನಿಮ್ಮ ಹತ್ರ ವೈ ಟಿ ಸ್ಟುಡಿಯೋ ಆ್ಯಪ್ ಇರಬೇಕು. ನಿಮ್ಗೆ ಗೊತ್ತಿರುತ್ತೆ, ಯೂಟ್ಯೂಬರ್ಸ್ಗಳಂತಂದರೆ ವೈ ಟಿ ಸ್ಟುಡಿಯೋ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡೇ ಮಾಡ್ಕೊಂಡಿರ್ತೀರ. ವೈ ಟಿ ಸ್ಟುಡಿಯೋ ಆ್ಯಪಲ್ಲಿ ನಿಮ್ಮ ಒಂದು channel ಯಾವ ಥರ ಹೋಗ್ತಾ ಇದೆ, ವ್ಯೂಸ್ ಎಷ್ಟು ಬರ್ತಾಯಿದೆ, subscribers ಎಷ್ಟಿದ್ದಾರೆ, ಎಲ್ಲವೂ ಕೂಡ ನೀವು ಅಲ್ಲಿ ನೋಡ್ಬೋದು. ಸೊ ಹಾಗಾಗಿ ನೀವು ವೈ ಟಿ ಸ್ಟುಡಿಯೋ ಆ್ಯಪನ್ನು ನೀವು ಓಪನ್ ಮಾಡ್ಕೋಬೇಕು. ಇವಾಗ ನಾನು ನನ್ನ ಒಂದು ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೊಳ್ತೀನಿ. ಓಕೆ, ಸೊ ಇವಾಗ ನಾನು ನನ್ನ ಒಂದು ವೈ ಟಿ ಸ್ಟುಡಿಯೋ ಆ್ಯಪನ್ನು ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಸೊ ನನಗೆ ಮೂರು ಲಕ್ಷದ ಹದಿನಾರು ಸಾವಿರದ ಮುನ್ನೂರ ಹದಿನೈದು ಜನ subscribers ಇದ್ದಾರೆ. ಓಕೆ, ಈಗ ನಾನು ಬೇಕಾದ್ರೆ ಇದನ್ನು ನಾಲ್ಕು ಲಕ್ಷನೂ ಕೂಡ ಮಾಡ್ಬೋದು, ಆಯಿತಾ? ಒಂದೇ ಸೆಕೆಂಡಲ್ಲಿ ಮಾಡ್ಬೋದು. ಅದು ಹೆಂಗೆ ಏನು ಅಂತ ಹೇಳ್ತೀನಿ. ಸೊ ಅದಕ್ಕೆ ನೀವು ನಿಮ್ಮ ಚಾನಲಲ್ಲಿ ಎಷ್ಟಾದರೂ ಇರ್ಬೋದು, ಹತ್ತು ಸಾವಿರ ಇರ್ಬೋದು, ಒಂದು ಲಕ್ಷ ಇರ್ಬೋದು, ಎರಡು ಲಕ್ಷ ಇರ್ಬೋದು, ನಿಮ್ಮ ಚಾನಲಲ್ಲಿ subscribers increase ಮಾಡ್ಕೊಳ್ಳೋದಕ್ಕೆ ಇವಾಗ ಟಿಪ್ಸನ್ನು ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಿ, ಇದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗಡೆ ಅನಾಲಿಟಿಕ್ಸ್ ಅಂತದೆ. ಇಲ್ಲಿ ಕೆಳಗಡೆ ನೀವು ನೋಡ್ಬೋದು ಡ್ಯಾಶ್ ಬೋರ್ಡು, ಕಂಟೆಂಟು, ಅದ್ರ ಪಕ್ಕ ಅನಾಲಿಟಿಕ್ಸ್ ಅಂತಿದೆ ನೋಡಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಮೇಲ್ಗಡೆ ನಿಮಗೆ ಹಲವಾರು ಆಪ್ಷನ್ಸ್ಗಳಿದೆ. ರಿಸರ್ಚ್ ಇದೆ, ಓವರ್ ವ್ಯೂ ಇದೆ, ಕಂಟೆಂಟ್ ಅಂತಿದೆ, ಸೊ ಅದಾದಮೇಲೆ ಆಡಿಯನ್ಸ್ ಅಂತ ಇದೆ. ಸೊ ಈ ಥರ ನಿಮಗೆ ಹಲವಾರು ಆಪ್ಷನ್ಸ್ಗಳಿದೆ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ಆಡಿಯನ್ಸ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಹಂಗೆ ನೀವು ಇಲ್ಲಿ ಸ್ವಲ್ಪ ಕೆಳಗಡೆಗೆ ಬನ್ನಿ. ಓಕೆ, ಸೊ ಕೆಳಗಡೆಗೆ ಬಂದು ಇಲ್ಲಿ ನೀವು ಒಂದು ಕೆಲಸ ಮಾಡಬೇಕು. ಏನಪ್ಪ ಕೆಲಸ ಅಂತ ಹೇಳೋದಕ್ಕಿಂತ ಮುಂಚೆ ನೋಡಿ, ಮುಖ್ಯವಾಗಿ ನೀವು ವಿಡಿಯೋ ಮಾಡ್ತಾ ಇದ್ದೀರಾ youtube ಲ್ಲಿ ಅಂತಂದರೆ, ಸೊ ಒಂದು ಚೆನ್ನಾಗಿ ಮಾಡ್ತಾ ಇರ್ಬೋದು, ಇನ್ನೊಂದು ಚೆನ್ನಾಗಿ ಮಾಡ್ದೇನೂ ಕೂಡ ಇರ್ಬೋದು. ಸೊ ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂತಂದರೆ ಅಫ್ಕೋರ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಚೆನ್ನಾಗಿ ಮಾಡ್ತಾಯಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಕೆಲವೊಂದೊಂದು ಸಲ ಏನಾಗುತ್ತೆ ಅಂತಂದರೆ ನೀವು ಚೆನ್ನಾಗಿ ಮಾಡ್ತಾಯಿದ್ರೂ ಕೂಡ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಯಾಕೆ ಅಂತಂದರೆ ಅವ್ರಿಗೇನೋ ಇಷ್ಟ ಇರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ, ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಇನ್ನು ಕೆಲವರು ಮರ್ತೋಗಿರ್ತಾರೆ, ಆಯಿತಾ? ಸೊ ಇವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅನ್ನೋದೇ ಮರ್ತೋಗಿರ್ತಾರೆ ವೀಡಿಯೋ ನೋಡ್ತಾ ನೋಡ್ತಾ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ಸೊ ಇಲ್ಲಿ ನೀವು ಚೆಕ್ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಡೀಟೇಲ್ಸ್ ಸಿಗುತ್ತೆ, ನಿಮ್ಮ ವೀಡಿಯೋಸ್ಗಳನ್ನ ನೋಡಿ ಎಷ್ಟು ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಎಷ್ಟು ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋದು ನಿಮ್ಗೆ ಇಲ್ಲಿ ಡೇಟಾ ಸಿಕ್ಬಿಡುತ್ತೆ. ಈ ಡೇಟಾನ ಇಟ್ಕೊಂಡು ನಿಮ್ಮ ಒಂದು subscribers ನ ನೀವು increase ಮಾಡ್ಕೋಬೋದು. ಹೆಂಗೆ? ಇಲ್ಲಿ ನೋಡಿ, watch time for from subscribers ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಅಲ್ಲಿ not subscribed ಮತ್ತು ಸಬ್ಸ್ಕ್ರೈಬ್ಡ್ ಎರಡು ಆಪ್ಷನ್ ತೋರಿಸ್ತದೆ. Not ಸಬ್ಸ್ಕ್ರೈಬ್ಡಲ್ಲಿ seventy seven point one percent ತೋರಿಸ್ತದೆ, ಸಬ್ಸ್ಕ್ರೈಬ್ಡಲ್ಲಿ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ತೋರಿಸ್ತದೆ.
ಈಗ ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ, ನೋಡಿ, ನನ್ನ ವೀಡಿಯೋಸ್ಗಳನ್ನ ಯಾರೆಲ್ಲ ನೋಡ್ತಾ ಇದ್ದಾರೆ ಅವರು ಎಪ್ಪತ್ತೇಳು ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದಾರೆ, ಆಯಿತಾ? ನಾನು youtube ರಿಲೇಟೆಡ್ ವೀಡಿಯೋಸ್ ಮಾಡ್ತೀನಿ ಗೈಸ್. youtube ಲ್ಲಿ ಏನೇ ಅಪ್ಡೇಟ್ ಬಂದರೂ ಟಕ್ಕನ್ ವೀಡಿಯೋ ಮಾಡಾಕ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ. ಇನ್ನು ಕೆಲವರು ನೀವಲ್ಲಿ ನೋಡ್ಬೋದು ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾವ್ರೆ. ಅವ್ರಿಗೆ ಆ ವಿಡಿಯೋ ನಾನು ಹಾಕಿದ ತಕ್ಷಣ ಬೇಕು, ಹಾಗಾಗಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ. ಈಗ ನಿಮ್ಮ ಚಾನಲಲ್ಲೂ ಈ ಥರ ಒಂದು ರೇಷಿಯೋ ಸಿಗುತ್ತೆ. ನೀವು ಈಗೇನು ಮಾಡಬೇಕು ಅಂತಂದರೆ, ಇದನ್ನು ನೋಡಿಕೊಂಡು ನಿಮ್ಮ ಪ್ರತಿ ವೀಡಿಯೋಸ್ಗಳಲ್ಲೂ ಕೂಡ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ಕೋಬೇಕು, ಆಯಿತಾ? ಎಷ್ಟೊಂದು ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಈಗ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇವಾಗ ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಈ ಒಂದು ರೇಷಿಯೋ ಏನಿದೆ, ಎಪ್ಪತ್ತೇಳು ಪರ್ಸೆಂಟ್ ಏನಿದೆ, ಇದು ಕಮ್ಮಿ ಆಗುತ್ತೆ, ಫಿಫ್ಟಿ ಪರ್ಸೆಂಟ್ಗೂ ಬರ್ಬೋದು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಸೊ ಹಾಗಾಗಿ ನಾನು ನಿಮಗೆ ತುಂಬ ಸಿಂಪಲ್ಲು, ಆಯಿತಾ? ಸೊ ನೀವು ಒಂದು ವೀಡಿಯೋ ತೆಗೆದು ನೋಡ್ತಾ ಇದ್ದೀರಾ ಅಂತಂದರೆ ನಿಮ್ಗೆ ಅಲ್ಲಿ ಇಂಟ್ರೆಸ್ಟ್ ಇದೆ, ನನ್ನ ವೀಡಿಯೋ ಅವಶ್ಯಕತೆ ಇದೆ ಅಂತ ಆಯಿತು ಅಲ್ಲಿಗೆ. ಸೊ ಹಾಗಾಗಿ ವೀಡಿಯೋ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳೇ ಮಾಡೋದು, ನಾನು ಯಾವುದು ಬೇಕಾಬಿಟ್ಟಿ ಅಂತೂ ಮಾಡಲ್ಲ. ಸೊ ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಆದಷ್ಟು ಬೇಗ ಫೋರ್ ಲ್ಯಾಕು ಕೂಡ subscribers ಕಂಪ್ಲೀಟ್ ಆಗುತ್ತೆ. ಈ ಥರ ನಿಮ್ಮ ಚಾನಲಲ್ಲಿ ನೀವು ಚೆಕ್ ಮಾಡಿಕೊಂಡು ನಿಮ್ಮ ಆಡಿಯನ್ಸ್ಗಳಿಗೆ ನೀವು ರಿಕ್ವೆಸ್ಟ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಸೊ ಇದರಿಂದ ನಿಮ್ಮ ಒಂದು channel subscribers ನ ನೀವು ಬೇಗ ಕಂಪ್ಲೀಟ್ ಮಾಡ್ಕೋಬೋದು, ಆಯಿತಾ? ಸೊ ನೋಡಿ, ಇಂಟ್ರೆಸ್ಟ್ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನಂತೂ ಒಳ್ಳೊಳ್ಳೆ ವೀಡಿಯೋಸ್ಗಳೇ ಹಾಕೋದು, ಯಾವುದು ಅದು ಇದು ಅಂತ ಏನು ಮಾಡಲ್ಲ. ಸೊ ಹಾಗಾಗಿ ಸೊ thank you ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೋ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಿಷ್ಟು ಇವತ್ತಿನ ಒಂದು video. Thank you so much guys. Next ವೀಡಿಯೋದಲ್ಲಿ ಸಿಗ್ತೀನಿ. Love you all.